ಬಾಗು ಬಾಗು ಗುರು ಚರಣಕ್ಕೆ ಬಾಗು, ಬಾಗು ಬಾಗು ಗುರು ಚರಣಕ್ಕೆ ಬಾಗು, ಬಾಗು ಬಾಗು ನಿಜದರಿವಲಿ ಮಾಗು, ಬಾಗು ಬಾಗು ಗುರು ಚರಣಕ್ಕೆ ಬಾಗು.
ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಶ್ರೀ ಶ್ರೀಧರ ಸ್ವಾಮಿಗಳು ತನ್ನ ಭಕ್ತರಾದವರಲ್ಲಿ ಎಷ್ಟು ಪ್ರೀತಿಯಿಂದ ನಡೆದುಕೊಳ್ತಿದ್ರು. ವಾತ್ಸಲ್ಯ ಭಾವದಲ್ಲಿ ಈ ಗುರು ತಾಯಿಯಾಗಿ, ತಂದೆಯಾಗಿ, ಆತ್ಮೀಯ ಗೆಳೆಯನಾಗಿ ಹೇಗೆ ಈ ಭಕ್ತರ ಮನಸ್ಸನ್ನು ಆವರಿಸಿ ಬಿಡ್ತಿದ್ರು. ಮತ್ತು ಆ ವಾತ್ಸಲ್ಯದ ಧಾರೆಯಲ್ಲೇ ಈ ಗುರು ಅನ್ನೋ ಅರಿವಿನ ಬೀಜವನ್ನು ಎಷ್ಟು ಗಟ್ಟಿಯಾಗಿ ನೆಟ್ಟು ಬೆಳೆಸಿ ಆ ಜೀವವನ್ನು ಉದ್ಧಾರ ಮಾಡ್ತಿದ್ರು ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ ಅಂತ ಹೇಳ್ಬೋದು. ಈ ಶ್ರೀಧರ ಸ್ವಾಮಿಗಳು ಶಾಲಾ ವಿದ್ಯಾಭ್ಯಾಸವನ್ನು ಬಿಟ್ಟು ಸಜ್ಜನಗಡಕ್ಕೆ ತಪಸ್ಸಿಗೆ ಹೊರಟ್ರಲ್ಲ, ಆಗಲೇ ಅವರು ಈ ಪ್ರಪಂಚದ ಅತ್ಯಗತ್ಯ ಮತ್ತು ಅತ್ಯಮೂಲ್ಯ ಅಂತ ನಾವೆಲ್ಲ ಭಾವಿಸಿರುವಂತಹ ಈ ದುಡ್ಡು ಅನ್ನೋ ಸಂಪತ್ತನ್ನು ಕೈಯಿಂದ ಮುಟ್ತಿರಲಿಲ್ಲ. ಆಗಿಂದಲೇ ಅವರು ತನ್ನನ್ನು ತಾನು ಈ ಗುರು ಸಮರ್ಥರಿಗೆ ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ರು. ಹಾಗೆ ಶೀಗೆಹಳ್ಳಿಯಲ್ಲಿ ಒಮ್ಮೆ ಇವರು ಸಾಧನೆ ಮಾಡ್ತಾ ಇರುವಂಥ ಕಾಲದಲ್ಲೂ ಒಂದ್ಸಲ ಯಾರೋ ಅನ್ನ ಸಂತರ್ಪಣೆ ಮಾಡಿದಾಗ ಆ ಗೃಹಸ್ಥ ಭೋಜನ ದಕ್ಷಿಣೆಯನ್ನು ಎಲ್ಲರಿಗೂ ಹಾಕದಂತೆ ಇವರ ಜಲಪಾತ್ರದಲ್ಲೂ ಹಾಕಿ ಹೋದನಂತೆ. ಶ್ರೀಧರರು ಆ ಜಲಪಾತ್ರವನ್ನು ಮುಟ್ಲೇ ಇಲ್ವಂತೆ. ಆಮೇಲೆ ಯಾರೋ ಆ ದುಡ್ಡನ್ನು ತೆಗೆದು ಜಲಪಾತ್ರೆಯನ್ನು ತೊಳೆದು ತಂದು ಕೊಟ್ಟಾಗ ಮಾತ್ರ ಆ ಜಲಪಾತ್ರೆಯನ್ನು ತಗೊಂಡ್ರಂತೆ. ಹೀಗಿದೆ ನಮ್ಮ ವಿರಾಗಿ ಶ್ರೀ ಶ್ರೀಧರರ ಹಾಗೂ ಈ ದುಡ್ಡಿನ ಸಂಬಂಧ. ಇಂತಹ ಶ್ರೀಧರರು ಶೀಗೆಹಳ್ಳಿಯಲ್ಲಿ ಸನ್ಯಾಸಿಯಾದ ಮೇಲೆ ಒಂದ್ಸಲ ಅಲ್ಲೇ ನೆಲೆಸಿರ್ತಾರೆ. ಹತ್ತಿರದ ಸಾಲ್ಕಣಿಯ ಹಂದಿಮನೆ ಅನ್ನೋ ಊರಿಗೆ ಪಾದಪೂಜೆಗಾಗಿ ಹೋಗಿರ್ತಾರೆ. ಆ ಶೀಗೆಹಳ್ಳಿಯ ಸುತ್ತಮುತ್ತಲಿನ ಜನರಿಗೆಲ್ಲ ಈ ಶ್ರೀಧರರು ಸಾಧಕರಾಗಿ ಅಲ್ಲಿ ನೆಲೆಸಿದ್ದಾಗಲೇ ಇವರು ಮಾಡಿದ ತಪಸ್ಸು, ಅವರ ಕರುಣಾರ್ದ್ರ ಹೃದಯ, ಅವರು ಸಲ್ಲಿಸಿರುವಂಥ ಸೇವೆ, ಹಾಗೆ ಎಲ್ಲರಲ್ಲೂ ಯಾವ ಭೇದ ಭಾವವೂ ಇಲ್ಲದೆ ಭಗವಂತನನ್ನೇ ಕಂಡು ಪ್ರೀತಿಸುವ ಅವರ ನಡವಳಿಕೆ ಎಲ್ಲವೂ ಆ ಜನರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಆ ಜನರೆಲ್ಲ ಗುರುಗಳನ್ನು ಬಹಳ ಪ್ರೀತಿ ಗೌರವದಿಂದ ಆರಾಧಿಸ್ತಿದ್ರು. ಇಂದಿಗೂ ಕೂಡ ಆ ಭಾಗದ ಜನರ ಆರಾಧ್ಯ ದೈವ ಈ ಶ್ರೀಧರ ಸ್ವಾಮಿಗಳು. ಇಂಥ ದೈವೀ ರೂಪದ ಗುರುವರ್ಯರು ಹಂದಿಮನೆ ಅನ್ನೋ ಊರಿಗೆ ಪಾದಪೂಜೆಗಾಗಿ ಹೋಗಿರ್ತಾರೆ.
ಆ ಹಂದಿ ಮನೆ ಅನ್ನುವಂಥ ಊರಿನಲ್ಲಿ ಒಂದು 4-5 ಮನೆ ಸಾಲ ಆಗಿರ್ತದೆ, ಒಂದೇ ಥರದ ಮನೆಗಳು. ಅದರಲ್ಲಿ ಮೊದಲನೇ ಮನೆಗೆ ಶ್ರೀಧರ ಸ್ವಾಮಿಗಳು ಬಂದಿರ್ತಾರೆ, ಪಾದ ಪೂಜೆ ನಡೀತಾ ಇರ್ತದೆ. ಅದರ ಮುಂದಿನ ಮನೆ ಏನಿದೆ ಅದು ಗಣಪತಿ ಭಟ್ರ ಮನೆ. ಆ ಗಣಪತಿ ಭಟ್ರು ಆ ಕುಟುಂಬದ ಮುಖ್ಯಸ್ಥ. ಅವರು ಆ ಸಂದರ್ಭದಲ್ಲಿ ಇರೋದಿಲ್ಲ, ಬಂಧುಗಳ ಮನೆಗೆ ಹೋಗಿರ್ತಾರೆ. ಅವರಿಗೆ ಶ್ರೀಗಳ ಪಾದಪೂಜೆ ನಡೀತಾ ಇದೆ ತಮ್ಮೂರಿನಲ್ಲಿ ಅನ್ನೋ ವಿಷಯ ಗೊತ್ತಿರೋದಿಲ್ಲ. ಹಾಗೆ ಅವ್ರ ತಮ್ಮ ಈಶ್ವರ ಭಟ್ರು, ಅವರಿಗೆ ತುಂಬ ಭಕ್ತಿ, ಈ ಗುರುಗಳ ಪಾದಪೂಜೆ ಮಾಡಬೇಕು ಅನ್ನುವಂಥ ಬಹಳ ಒಂದು ತುಡಿತ ಅವರ ಹೃದಯದಲ್ಲಿ ಇರ್ತದೆ. ಹಾಗಾಗಿ ಅವರೇನು ಮಾಡ್ತಾರೆ, ನಮ್ಮನೇಲೂ ಪಾದಪೂಜೆ ಮಾಡೋಣ ಅನ್ನೋ ಒಂದು ಮನೋಭಾವದಲ್ಲಿ ಪಾದಪೂಜೆಗೆ ಬೇಕಾದಂಥ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ. ಆಮೇಲೆ ಅವ್ರ ಹತ್ರ ಅಣ್ಣ ಮನೆ ಯಜಮಾನ ಮನೇಲಿಲ್ವಲ್ಲ, 5 ರೂಪಾಯಿ ಇದ್ದಿರ್ತದೆ ಈ ಈಶ್ವರ ಭಟ್ರ ಹತ್ರ. ಪಾದ ಪೂಜೆಗೆ ಈ ಶ್ರೀಧರ ಸ್ವಾಮಿಗಳ ಪರಿಚಾರಕರು ಅಂತ ಅವಾಗ ಏನಿರ್ತಾರೆ ಅವರು ಫಿಕ್ಸ್ ಮಾಡಿರುವಂಥ ರೇಟು 25 ರೂಪಾಯಿ ಆಗಿನ ಕಾಲದಲ್ಲಿ. ಈಗೊಂದು 60-65 ವರ್ಷದ ಹಿಂದೆ ಈ ಘಟನೆ ನಡೆದಿದ್ದು. ಇವ್ರ ಕೈಯಲ್ಲಿ ಬರೀ 5 ರೂಪಾಯಿ ಮಾತ್ರ ಇರ್ತದೆ. ಏನು ಮಾಡೋದು ಅಂತ ಇವ್ರಿಗೆ ಗೊತ್ತಾಗೋದಿಲ್ಲ. ಏನೇ ಆಗಲಿ ನೋಡೋಣ ಅಂತ ಆ 5 ರೂಪಾಯಿಯನ್ನು ಇಟ್ಕೊಂಡೆ ಉಳಿದ ಈ ಪರಿಕರ ಏನು ಬೇಕು ಪಾದ ಪೂಜೆಗೆ ಅದೆಲ್ಲವನ್ನು ತಯಾರು ಮಾಡ್ಕೊಂಡಿರ್ತಾರೆ. ಹಾಗೆ ಗುರುಗಳು ಬರೋ ಹೊತ್ತಿಗೆ ಇವರು ಸ್ನಾನ ಮಾಡಿ ಮಡಿಯುಟ್ಟು ಮನೆ ಅಂಗಳದ ಬಾಗಿಲು ಮೆಟ್ಲು ಅಂತ ಹೇಳ್ತೀವಲ್ಲ, ಆ ಮೆಟ್ಲಿನ ಹತ್ರ ನಿಂತ್ಕೊಂಡಿರ್ತಾರೆ. ಕೈಯಲ್ಲಿ ತೆಂಗಿನಕಾಯಿ ಇರುತ್ತೆ, ಭಕ್ತಿಯಿಂದ ಕೈ ಮುಗಿದು ನಿಂತಿರ್ತಾರೆ. ಗುರುಗಳ ಪಾದ ಪೂಜೆ ಒಂದು ಮನೆಯಲ್ಲಿ ಮುಗಿತಾ ಇರುವಂಗೆ ಆ ಪರಿಚಾರಕರು ಮುಂದಿನ ಮನೆಗೆ ಹೋಗ್ತಾರೆ. ಯಾಕೆ ಅಂದರೆ ಮುಂದಿನ ಮನೆಯಲ್ಲಿ ಆ ಪಾದ ಪೂಜೆಗಳಿಗೆ ಬೇಕಾದಂಥ ವಸ್ತುಗಳೆಲ್ಲ ಸಿದ್ಧವಾಗಿದೆಯಾ ಅಂತ ನೋಡಬೇಕಲ್ಲ, ಅದಕ್ಕೆ ತಯಾರಿ ಮಾಡಬೇಕಲ್ಲ, ಆ ಕಾರಣಕ್ಕೆ ಆ ಗುರುಗಳ ಪರಿಚಾರಕರು ಮುಂದೆ ಬಂದರು. ಮುಂದೆ ಬಂದ ತಕ್ಷಣ ಈ ಈಶ್ವರ ಭಟ್ರು ಮಡಿ ಉಟ್ಟು ನಿಂತಿದ್ದು ಕಂಡಿತು. ಅವರು ಏನಂದರು, ಏನೋ ಈಶ್ವರ, 25 ರೂಪಾಯಿ ಪಾದ ಪೂಜೆಗೆ ತಯಾರು ಮಾಡ್ಕೊಂಡಿದೀಯಾ, ಉಳಿದಿದ್ದೆಲ್ಲ ಸಿದ್ಧವಾಗಿದೆಯಾ ಅಂತ ಈ ಈಶ್ವರ ಭಟ್ರ ಹತ್ರ ವಿಚಾರ ಮಾಡ್ತಾರೆ. ಈಶ್ವರ ಭಟ್ರು ತಗ್ಗಿದ ಸ್ವರದಲ್ಲಿ ಉತ್ತರಿಸ್ತಾರೆ, 5 ರೂಪಾಯಿ ಮಾತ್ರ ಇದೆ ನನ್ನ ಹತ್ರ, 25 ರೂಪಾಯಿ ಇಲ್ಲ, ನಮ್ಮ ಅಣ್ಣ ಮನೇಲಿಲ್ಲ, ಹಾಗಾಗಿ ನನಗೆ ಪಾದ ಪೂಜೆ ಮಾಡಬೇಕು ಅಂತ ಭಾಳ ಒಂದು ಪ್ರೀತಿ ಇದೆ, ಹಾಗಾಗಿ ನಾನು ತಯಾರು ಮಾಡ್ಕೊಂಡಿದ್ದೇನೆ ಪಾದ ಪೂಜೆಗೆ ಅಂತ ಆ ಪರಿಚಾರಕರ ಹತ್ರ ಹೇಳ್ತಾರೆ. ಆ ಪರಿಚಾರಕರಲ್ಲಿ ಒಬ್ಬರು ಇವರ ಸಂಬಂಧಿಗಳೇ ಇರ್ತಾರೆ, ಹಿರಿಯರು. ಅವ್ರು ಹೇಳ್ತಾರೆ, ಹಾಗಾದ್ರೆ ಒಂದು ಕೆಲಸ ಮಾಡೋ, ನೀನು ಆ ತೆಂಗಿನಕಾಯಿ ಹಿಡ್ಕೊಂಡಿದೆಯಲ್ಲ ಅದರನ್ನು ಈಗ ಗುರುಗಳು ಹೀಗೆ ಬರ್ತಾರಲ್ಲ ದಾರಿಯಲ್ಲಿ, ಅವ್ರ ಪಾದಕ್ಕೆ ಇಟ್ಟು ನಮಸ್ಕಾರ ಮಾಡು, ಅವರು ಮಂತ್ರಾಕ್ಷತೆ ಕೊಡ್ತಾರೆ, ಅನುಗ್ರಹ ಕೊಡ್ತಾರೆ, ಆಯಿತಾ ಅಂತ ಹೇಳಿ ಮುಂದಿನ ಮನೆಗೆ ಹೋಗ್ಬಿಡ್ತಾರೆ.
ತುಂಬ ದುಃಖ ಆಗ್ತದೆ ಈ ಈಶ್ವರ ಭಟ್ರಿಗೆ. ಎಷ್ಟು ಭಕ್ತಿಯಿಂದ ಇವರು ಪಾದ ಪೂಜೆಗೆ ಅಂತ ತಯಾರು ಮಾಡಿಕೊಂಡಾಗ ಈ ಪರಿಚಾರಕರು ನಿಮ್ಮನೆಯಲ್ಲಿ ಪಾದ ಪೂಜೆ ನಡೆಯೋದಿಲ್ಲ ಅನ್ನೋ ಮಾತನ್ನು ಇಂಡೈರೆಕ್ಟಾಗಿ ಹೇಳಿ ಅವರು ಮುಂದಿನ ಮನೆಗೆ ಹೋಗ್ಬಿಟ್ರು. ಆ ಗುರುಭಕ್ತಿ ತುಂಬಿದ ಹೃದಯಕ್ಕೆ ಎಷ್ಟೊಂದು ನೋವಾಗಿರ್ಬೋದು ಅಲ್ವಾ? ಆಮೇಲೆ ಗುರುಗಳು ಪಾದ ಪೂಜೆ ಮುಗಿಸ್ಕೊಂಡು ಆ ಮನೆಯಿಂದ ಹೊರಬಿದ್ದು ಬರ್ತಾರೆ. ಬರ್ತಾ ಇರುವಂಗೆ ಎರಡನೇ ಮನೆಯೇ ಇವರದ್ದು. ಈ ಕೈ ಮುಕ್ಕೊಂಡು ಭಕ್ತಿಯಿಂದ ಕಣ್ಣು ತುಂಬಿಕೊಂಡು ನಿಂತಿರುವಂಥ ಈಶ್ವರ ಭಟ್ರು ಗುರುಗಳ ಕಣ್ಣಿಗೆ ಬೀಳ್ತಾರೆ. ಗುರುಗಳು ಸೀದಾ ಮುಂದೆ ಬರೋ ತನಕನೇ ಈ ಈಶ್ವರ ಭಟ್ರು ಪರಿಚಾರಕರು ಹೇಳಿದ್ರಲ್ಲ ಹಾಗೆ ಮಾಡಬೇಕು ಅಂತ ಆ ತೆಂಗಿನಕಾಯನ್ನು ಅವ್ರ ಪಾದದ ಹತ್ರ ಇಟ್ಟು ಪಾದಕ್ಕೆ ಬೀಳ್ತಾರೆ. ಈ ಗುರುಗಳು ಏನು ಮಾಡ್ತಾರೆ ಗೊತ್ತಾ? ಮಾತೃ ಹೃದಯ ಈ ಗುರುಗಳದ್ದು ಅಂತ ಹೇಳೋದು ಸುಮ್ಮನೆ ಅಲ್ಲ. ಅವರನ್ನು ಎಬ್ಬಿಸ್ತಾರೆ. ಎಬ್ಬಿಸಿ, ಏನೋ ತಮ್ಮ ಒಳಗೆ ಪಾದ ಪೂಜೆಗೆಲ್ಲ ಸಿದ್ಧ ಮಾಡಿಕೊಂಡು ಇಲ್ಲೇ ಕಾಯಿಟ್ಟು ಕಾಲಿಗೆ ಬೀಳ್ತಾ ಇದೆಯಲ್ಲ, ಬಾ ಒಳಗೆ ಹೋಗೋಣ, ಪಾದ ಪೂಜೆ ಮಾಡುವಂತೆ ಬಾ ಅಂತ ಅವರನ್ನು ಹೆಗಲ ಮೇಲೆ ಕೈ ಹಾಕ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಎಂಥ ಹೃದಯ, ಎಂಥ ಪ್ರೀತಿ ಅಲ್ವಾ? ಏನಾಗಿರಬಹುದು ಆ ಭಕ್ತನಿಗೆ? ಒಂದು ಕ್ಷಣದ ಹಿಂದೆ ಈ ಪರಿಚಾರಕರ ಮಾತಿನಿಂದ ಅವನಿಗೆ ತುಂಬ ದುಃಖ ಆಗಿತ್ತು. ಈಗ ಆ ಭಕ್ತನ ಹೃದಯ ಅರಳಿ ಹೂವಾಗ್ಬಿಟ್ಟಿತ್ತು. ಮುಂದೆ ಅವನು ಗುರುಗಳನ್ನು ದೇವರೊಳಗೆ ಕರ್ಕೊಂಡು ಹೋಗಿ ಅವನು ಸಿದ್ಧಪಡಿಸಿದ ಆಸನ ಅದರಲ್ಲಿ ಕೂರಿಸಿ ಪಾದ ಪೂಜೆ ಮಾಡ್ತಾನೆ, ಪಾದುಕೆ ಪೂಜೆ ಮಾಡ್ತಾನೆ. ಬಹಳ ಒಂದು ಪ್ರೀತಿ, ಒಂದು ಸಂಭ್ರಮ. ಆ ಭಕ್ತನ ಭಾವನೆಯನ್ನು ನನ್ನಲ್ಲಿ ಬಣ್ಣಿಸಲಿಕ್ಕೆ ಮಾತೇ ಇಲ್ಲ. ತುಂಬ ತೃಪ್ತಿ ಆಗ್ತದೆ ಅವನಿಗೆ, ತುಂಬ ಸಮಾಧಾನ ಆಗ್ತದೆ, ಆನಂದ ಆಗ್ತದೆ. ಗುರುಗಳ ಮುಂದೆ ಕೈ ಮುಗಿದು ಕಾಲಿಗೆ ಬಿದ್ದು ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಅವರ ಅನುಗ್ರಹವನ್ನು ಅವನು ಪಡ್ಕೊಳ್ತಾನೆ. ಮುಂದೆ ಆ ಮನೆ ತುಂಬ ಸಮೃದ್ಧಿಯಿಂದ ಬದುಕಿ ಬಾಳ್ತದೆ. ನೆಮ್ಮದಿಯನ್ನು ಆ ಮನೆಯ ಸದಸ್ಯರೆಲ್ಲರೂ ಗಳಿಸಿಕೊಳ್ತಾರೆ. ಜೊತೆಗೆ ಎಲ್ಲರೂ ಶ್ರೀಧರರ ಭಕ್ತರಾಗ್ತಾರೆ. ಈ ಘಟನೆಯನ್ನು ನನಗೆ ಹೇಳಿದವರು ಆ ಈಶ್ವರ ಭಟ್ರ ಅಣ್ಣನ ಮಗ ನಾರಾಯಣ ಭಟ್ರು. ಗಣಪತಿ ಭಟ್ ಅನ್ನುವರು ಮನೆಯಲ್ಲಿ ಇರೋದಿಲ್ಲಲ್ಲ, ಆ ಗಣಪತಿ ಭಟ್ರ ಮಗ. ಆಗ ಅವರಿಗೆ 13-14 ವರ್ಷವಂತೆ. ಅವರು ನೆನಪು ಮಾಡಿಕೊಂಡು ಇಂಥವರು ಶ್ರೀಧರ ಸ್ವಾಮಿಗಳು ನಮ್ಮ ಮನೆ ನಮ್ಮ ಮನಸ್ಸನ್ನು ತುಂಬಿದವರು. ಇಂದಿಗೂ ಕೂಡ ಆ ಶ್ರೀಧರರ ಬಗೆಗೆ ಮಾತಾಡುವಾಗ ಆ ಗುರುಭಕ್ತಿ ಅವರ ಹೃದಯದಲ್ಲಿ ತುಂಬಿ ತುಳುಕ್ತದೆ. ಅಂತ ಜೀವ ಧನ್ಯ ನಿಜವಾಗಿ. ಹಾಗಾಗಿ ಈ ಘಟನೆಯನ್ನು ನನ್ನಲ್ಲಿ ಹೇಳಿಕೊಂಡ ಆ ನಾರಾಯಣ ಭಟ್ರಿಗೆ ಒಂದು ಧನ್ಯವಾದವನ್ನು ಅರ್ಪಿಸ್ತಾ, ಶ್ರೀ ಶ್ರೀಧರರನ್ನು ಮತ್ತೆ ಮತ್ತೆ ಸ್ಮರಿಸ್ತಾ, ಈ ರೀತಿ ಈ ಶ್ರೀಧರಾಮೃತ ಬಿಂದುವನ್ನು ಭಕ್ತರ ಹೃದಯಕ್ಕೆ, ಆಸಕ್ತರ ಹೃದಯಕ್ಕೆ ಮುಟ್ಟಿಸುವಂತಹ ಈ ಪುಣ್ಯ ಕಾರ್ಯದಲ್ಲಿ ನನ್ನ ಜೊತೆ ನೀವು ಸಹಭಾಗಿಗಳಾಗಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ, ಈ Swanandadeepti ಅನ್ನುವಂಥ ಯೂಟ್ಯೂಬಿನ ಲಿಂಕನ್ನು ಈ ಆಸಕ್ತ ಬಂಧು ಮಿತ್ರರಲ್ಲಿ ಹಂಚಿಕೊಳ್ಳಿ. Swanandadeepti YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ, ಇಂಥದ್ದೇ ಇನ್ನೊಂದು ಘಟನೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ನಾನು ಬರ್ತೇನೆ. ನಮಸ್ಕಾರ.
ಭಕ್ತಿಯಿದೆ, ಅನುರಕ್ತಿಯಿದೆ, ಧೀಶಕ್ತಿಯ ಮೂಲವೇ ಎದೆಯಲಿದೆ. ಭಕ್ತಿಯಿದೆ, ಅನುರಕ್ತಿಯಿದೆ, ಧೀಶಕ್ತಿಯ ಮೂಲವೇ ಎದೆಯಲಿದೆ. ವಿಶ್ವದ ಯೋಗ ಕ್ಷೇಮವ ವಹಿಸುವ ನಿತ್ಯ ತತ್ವ ಎಲ್ಲೆಲ್ಲೂ ಇದೆ.